ಜನರೊಂದಿಗೆ ಜನತಾದಳ ಅಂದರೆ ಏನು ನಿಮ್ಮ ಕಾರ್ಯಕ್ರಮ ಅಂತ ಕೇಳಿ, ಧ್ಯೇಯೋದ್ದೇಶ ಏನು, ನೀವು ಯಾಕೆ ಈ ಅಭಿಯಾನ ಮಾಡ್ತಾಯಿದ್ದೀರಿ ಅಂತ.
ಧ್ಯೇಯೋದ್ದೇಶ ಏನು?
ನಮ್ಮ ಉದ್ದೇಶ ಏನು ಅಂತ ಅಂದರೆ, ಜನರೊಂದಿಗೆ ಜನತಾದಳ ಪಕ್ಷ ಇದೆ, ನಿಮ್ಮ ಕಷ್ಟ ಸುಖಕ್ಕೆ ಜನತಾದಳದಲ್ಲಿ ಭಾಗಿಯಾಯ್ತೀವಿ. ಜನತಾದಳದ ಯುವ ನಾಯಕತ್ವ ಇವತ್ತು ಜನರೊಂದಿಗೆ ಜನತಾದಳ ಅನ್ನೋದು ಒಂದು ಸಾರ್ವಜನಿಕ ಅಭಿಯಾನ ಮತ್ತು ಸದಸ್ಯತ್ವ ನೋಂದಣ ಅಭಿಯಾನ. ಈ ಒಂದು ಮುಖಾಂತರ ನಾವು ಪಕ್ಷ ಸಂಘಟನೆ ಮಾಡೋದು ಒಂದು ಕಡೆ, ರಾಜ್ಯ ಸರ್ಕಾರದ ಜನವಿರೋಧಿ ನೀತಿಗಳ ವಿರುದ್ಧ ನಮ್ಮ ನಾಯಕರಾದ ಸನ್ಮಾನ್ಯ ಅಂದಾನಪ್ಪನವರು ಈಗಾಗಲೇ ಹೇಳಿದ್ದಾರೆ. ಅವರ ಒಂದು ನಾಯಕತ್ವದಲ್ಲಿ ದಾಸರಹಳ್ಳಿಲಿ ಜೆ ಡಿ ಎಸ್ ಪಕ್ಷನ ಬಲವಾಗಿ ಕಟ್ಟಬೇಕು ಅಂತ ಅನ್ನುವಂಥ ಒಂದು ಸನ್ಮಾನ್ಯ ದೇವೇಗೌಡ ಅಪ್ಪಾಜಿಯವರು, ಕುಮಾರಣ್ಣವರ ಆಶೀರ್ವಾದದಿಂದ, ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಈ ಜನರೊಂದಿಗೆ ಜನತಾದಳ ಅನ್ನುವಂಥ ಅಭಿಯಾನನ ಯಶಸ್ವಿ ಮಾಡಬೇಕು ಅಂತೇಳಿ ನಮ್ಮೆಲ್ಲ ಜನತಾದಳದ ಮುಖಂಡರು, ಕಾರ್ಯಕರ್ತರು ಹೋರಾಟಕ್ಕೆ ಇಳಿದಿದ್ದಾರೆ. ಇನ್ನೇನಾದ್ರು ನಿಮ್ಮ ಪ್ರಶ್ನೆ ಇದ್ದರೆ ಕೇಳಿ, ಅದಕ್ಕೆ ಸರಿಯಾದ ಉತ್ತರ ಹೇಳೋಣ. ಮತ್ತು ಮುಂದೆ ನಮ್ಮ ನಾಯಕರಾದಂಥ ಮುನ್ಸಾಮಣ್ಣರು ಮುನ್ಸಾಮಣ್ಣರ ನಾಯಕತ್ವದಲ್ಲಿ ಜೆ ಡಿ ಎಸ್ ಪಕ್ಷದಲ್ಲಿ ಈ ಕ್ಷೇತ್ರದಲ್ಲಿ ಶಾಸಕರು ನೋಡ್ತೀವಿ ಅಂತ ಅನ್ನುವಂಥ ನಮ್ಮೆಲ್ಲ ಜನತಾದಳದ ಮುಖಂಡರ ಒಂದು ಆಶೀರ್ವಾದದಿಂದ ಇಲ್ಲಿ ಶಾಸಕರಾಗುವಂಥ ಜೆ ಡಿ ಎಸ್ ಪಕ್ಷದ ಶಾಸಕರು, ನಾನು ಹೇಳ್ತಾ ಇರೋದು ಜೆ ಡಿ ಎಸ್ ಪಕ್ಷ ಶಾಸಕರಾಗಿ ಮುಂದೆ ಯುವ ರತ್ನ ನಿಖಿಲ್ ಕುಮಾರಸ್ವಾಮಿ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಯ್ತಾರೆ ಅಂತ ನಾವೆಲ್ಲ ಒಂದು ಆಶಾಭಾವನೆ ಇಟ್ಕೊಂಡು.
Okay bus.